ಛೇ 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 ಛೇ, ಸಾಕ್ ಬೇಕಾಗೋಯ್ತ್ರಿ ನನಗೆ, ಸಾಕ್ ಬೇಕಾಗೋಯ್ತಿ ಅಂತೇನೆ. ಈ ಊರ್ ಊರ್ ನೀರ್ ಬಿಡೋ ಕೆಲಸ ಸಾಕ್ ಬೇಕಾಗಿ ಹೋಯ್ತಿ ಅಂತೇನೆ. ಒಬ್ಬ ಇಂಜಿನಿಯರ್ ಬರ್ತಾನ, ಲೇ ಯಪ್ಪ ಮನ ಬಸ್ತಿ ಕಾಕೊಳಕ್ ನೀರ್ ಬಿಡಲೇ ಅಂತಾನ. ಮತ್ತೊಬ್ಬನ ಬರ್ತಾನ, ಲೇ ಯಪ್ಪ ಮನ ಬಸ್ತಿ ಸಿಗ್ನಾಳಕ್ ನೀರ್ ಬಿಡು ಅಂತಾನ. ಇವ್ರ ಸಲುವಾಗಿ, ಇಂಜಿನಿಯರ್ ಸಲುವಾಗಿ ನನ್ನ ಜೀವನನ ಸಾಕಾಗಿ ಹೋಗೈತಿ ಅಂತೇನೆ. ಅದಕ್ಕ ಅವ ತಳವಾರ್ ಚಿಕ್ಕ ಹೇಳ್ದ, ಲೇ ಯಪ್ಪ ಎದಕ್ ಬೇಕಲ್ಲೇ ನಿನಗೆ ಅದು ನೀರ್ ಬಿಡೋ ಕೆಲಸ, ನಾನಾ ಬಿಟ್ಟು ರೈತರ ಕೆಲಸಕ್ಕೆ ಹೊಂಟೇನೆ ಅಂತ ಹೇಳ್ದ. ಅವನ ಮಾತು ಕೇಳಿಲ್ಲಂಗ ನಾನು ನೀರ್ ಬಿಡೋ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟೆ. ಪಗಾರ ಕೇಳಿದ್ರ ಚೇರ್ಮನ್ ಬರ್ಲಿ ಅಂತಾರ, ಚೇರ್ಮನ್ ಕೇಳಿದ್ರ ಸೆಕ್ಯೂರಿಟಿ ಜಗದೀಶ್ ಬಂದಲ್ ತಡಿಪ ನಿಟ್ಟಿನಿಂದ ಅಂತಾಳ. ಇವರೆಲ್ಲ ಚೇರ್ಮನ್ ಮೆಂಬರು ಸೇರಿ ಯಾವಾಗ ನನಗೆ ಪಗಾರ ಕೊಡಬೇಕು? ನಾನು ಹೊಟ್ಟಿಗೆ ಹಿಟ್ಟಿಲ್ದಂಗ ಸತ್ತು ಹೋಗ್ತೇನ್ರಿ, ಸತ್ತು ಹೋಗ್ತೇನೆ ಅಂತೇನೆ. ಅದಕ್ಕ ಈ ದಂಧೆ ಬಿಟ್ಟು ಬೇರೆ ಯಾವ್ದಾದ್ರ ದಂಧೆ ಹುಟ್ಬೇಕಂತ ಮಾಡಿನಿಲ್ಲ ಅಂದ್ರ ಚಿಚ್ಚಿ ಮಾಲೆ ಕೊಟ್ಟಗು ತಳವಾರ್ ಫಕೀರ್ಸನ್ ಕೊಟ್ಟಗು ನಾನು ಅಡಿಗೆ ಮಾಡೋ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೇನಿ. ಅವನು ಕರ್ಕಂತಾನಲ್ಲ ಗೊತ್ತಿಲ್ಲ, ಯಾಕಂದ್ರ ಹಕಾರಿ ತಳಿಂಗನ್ ಮದುವೆಯಾಗ ನಾನು ಅಡಿಗೆ ಮಾಡಕ್ ಬರ್ತೇನೆ ಅಂತೇಳಿ ಕೈ ಕೊಟ್ಟು ಕೊಂಗ ಹೋಗಿದ್ದು ಪಾರಿ ತಳಿ ಕರ್ಕಂತ ನೋಡೋಣ, ಕರ್ಕಂತನಲ್ಲ ನೋಡಿ ವಿಚಾರ ಮಾಡೋಣ.
ಬೆಳಗ್ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಅಂದು ತಾನು ಅಂದ ಬೀಸಿದೆ. ನಿನಗನ ಕನಸು ಬ್ಲಾಕ್ ಅಂಡ್ ವೈಟ್ ಬಣ್ಣವ, ನಿನ್ನ ಮೇಲೆ ಕವನ ಬೇರೆ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲೂ ಅರೆರೆ ಬಳಿ ಬಂತು ಅಲೆಲೆಲೆ ಮುದ್ದಾಡಿ ಅಯ್ಯೋ ಕತುಗುಳಿತಳೆ ನಾಳೆ ಇನ್ನೊಮ್ಮೆ. ಕನಸಲ್ಲೂ ಅರೆರೆ ಬಳಿ ಬಂತು ಅಲೆಲೆಲೆ ಮುದ್ದಾಡಿ ಅಯ್ಯೋ ಕತುಗುಳಿತಳೆ ನಾನು. ಛೇ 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 ಛೇ. ಅಲ್ರಿ, ಯಾವ ದಂಧೆಗೆ ಮಾಡಿದ್ರು ಒಟ್ಟ ಕಾಣೋದ್ರಿಂದ ಒಟ್ಟ ಮಾಡಕ್ ಹೋಗ್ಬಾರ್ದು ನೋಡ್ರಿ. ಅಲ್ಲ, ಮೂಳುಗಳು ಹಳೆ ಮೂಳುಗಳು ಬರ್ತಾವು, ಬಂದ ಕಡೆ ಕಂಟು ಪೂರ್ತಿ ತಿಂತಾವು. ರೊಕ್ಕ ಕೇಳಿದ್ರೆ ಸಾಕು, ನಿಮಿಷದಾಗ ಜೋಳ ಬರ್ತಾವ್ರ ನಮ್ ಜೊತೆ. ಅದಕ್ಕೆ ಇವತ್ತಿನಿಂದ ಖಾನಾವಳಿ ವ್ಯಾಪಾರ ಬಂದೆಲ್ಲ.
ಯಾಕ ಬನಶಂಕರಿ?
ಹೌದು, ಯಾಕೋಸ್ಕರ ಮಾಡ್ತೀನಿ? ಖಾನಾವಳಿ ವ್ಯಾಪಾರ ಬಂದ್ ಮಾಡಿ ಬೇರೆ ಯಾವ ದಂಧೆಗೆ ಮಾಡ್ಲಿ? ಯಾವ್ದಾರ ನೋಡಿದ್ರೆ ಬಿಡ್ರಿ ಒಂದ್ ಹೊಸ ಉದ್ಯೋಗನ.
ನೀನು ಚಿಚ್ಚಿ ಮಗನ್ ಜೊತೆಗೆ ಬಾ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಾಕ. ಯಾಕ ಬನಶಂಕರಿ, ಎಲ್ಲಿ ಬಂತು ನಿನ್ನ ತಂದೆ.
ಒಳ್ಳೆ ನಾನ. ಆ, ಯಾವ
ಅದ ಹಿಂದ ಮಂಜಗಿರಣವ ಬಂದುನಾಗ ಬರತ್ತೊಳಗ ಹಾಕಿ ಮಾಡ್ತಿದ್ಲ, ಈಗ ಹಾಕಿಲ್ಲ ದೇವ್ರಾಗ್ಯಾಳ. ನಮ್ ಸೊಸಿ ಹಿರಿಯಂ ಮಾಡಕತ್ತಾಳ, 10 ಮಂದಿ ಚೋತ್ ಆಗ್ತಾರಲ್ಲ ಅದ ಅಂದೆ. ಕನ ಉಳಿ ತಂದೆ ಅಂದೆ.
ಖಾನಾವಳಿ ತಂದಿ ತಗೊಂಡು ನೀನ್ ಹುಲಿಗೆ ಬರಬರ್ತಿ.
ನೀನು ನನಗೆ ಬಾಳ ಬೇಕಬೇಕಲ್ಲ, ಅದಕ್ಕ ಕೇಳಿದ್ನ್ಯಾ ಬನಶಂಕರಿ.
ನೋಡ್ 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 ನೋಡ, ನೀ ಬೇಕಾದಕ್ಕೆ ಮತ್ತೆ ಬಾಯಿ ಮೇಲೆ ಬಡ್ಕೋತೀಯ ನೀ?
ನೀ ಬಾಯ್ ಮೇಲೆ ಬಡಿದ್ರು ಚಿಂತೆ ಅಲ್ಲ. ಈಗ ನಾಯಿ ಕಲ್ಲೆ ಬ್ಯಾಡ್ಗೆ ಜಗ್ಗಿ ನಳಗ ಬಾತಿ ಬಸ್ಸಾಗ ಹೆಂಗ ಬರಿ ಹಾಕಿದ ಹಂಗ ಬರಿ ಹಾಕಿದ್ರು ಚಿಂತೆ ಅಲ್ಲ. ನೀನು ನನ್ನ
ನೀ ನನ್ನಾಕಿ ನನ್ನಾಕಿ ಅಂದೆ ನಡ ಮುರ್ದ್ನ್ಯಾ ಮತ್ತ ನಾನು?
ನನ್ನ ನಡ ಮುರಿದ್ರು ಚಿಂತೆ ಅಲ್ಲ. ಡಬ್ಬಿ ಗಡಿಗೆ ಬಸ್ಸನ್ನ ತಳವಾರ ಹೊಡೆಯೋ ಜಪ್ಪ ತಳವಾರ ಬೇಕಿದ್ರೆ ಹೆಂಗ ಅಂಗಡಿ ಕಟ್ಟಾಕಿ ಹೊಡೆದ್ರು ಹಂಗ ಹೊಡೆದ್ರು ಚಿಂತೆ ಇಲ್ಲ. ನೀನು ನನ್ನ
ಅಲ್ಲ, ನನ್ನಾಕಿ ನಮ್ಮಕ್ಕಿ ಅನ್ನಕತ್ತಿಯಲ್ಲ, ನೀ ರಾತ್ರಿ ಎಲ್ಲಾರ ಹೋಗಿದ್ದೆ?
ಎಲ್ಲಿಗೆ? ಎದಕ್ಕ?
ನಾಟಕ.
ನಾಟಕ ನೋಡಕ್ ಹೋದ್ರೆ ಹಿಂಗ್ ಮಾಡ್ತಾರ ಏನೋ ಬರ್ತಾರ ಬನಶಂಕರಿ.
ಅಯ್ಯಯ್ಯೋ, ಗೌಡ್ರ ನಾಟಕ ಇಲ್ಲ, ಅದ್ರಾಗ ಸುಧೀರ್ನ ಡೈಲಾಗ್ ಇತ್ತು ಇದು.
ನಾವೇನೋ ಇದ್ರು ನಾಟಕ ನಾಟಕ ನೋಡೋ ಸೀನ್ ಇಲ್ಲ. ಏನೋ ಇದ್ರು ಮುದ್ದಿ ಶಂಕರ್ಗ ತಳವಾರ ಮಾಂತಾಗ ಬಿಟ್ಟು ಕೊಟ್ಟವೆ. ನಾವೇನಾದ್ರೂ ರಾಣೆಬೆನ್ನೂರ್ಗೆ ಹೋಗಿ ಯಾವ್ದಾದ್ರು ಒಂದು ಫಿಲ್ಮ್ ನೋಡ್ಕೊಂಡು ಮನಿ ಬರೋದು ಒಂದೇ ಕೆಲಸ. ಹೋಲ್ ಬಿಡು ಬನಶಂಕರಿ, ಈಗ ನಮ್ಮ ಮುಂದಿನ ದಾರಿ
ಹಾ, ಒಂದ್ ಕೆಲಸ ಮಾಡ, ಯಾವ್ದಾರ ಒಂದ್ ದೊಡ್ಡ ಗಿಡ ನೋಡು, ದೊಡ್ಡ ಗಿಡ ನೋಡಿ ಅದು ಕುರ್ಲ ಕುರ್ಲ ಸಾತ್.
ಅಲ್ಲ ಬನಶಂಕರಿ, ಸಾಯಾಕ ನಾನೇನು ಹೇಳಿ ಮಾಡಿ ಏನ? ಈ ದೇವ್ರ ಗುಡದೊಳಗ ಜೀವಕ್ ಜೀವ ಕೂಡ ದೋಸ್ತರ ಹೊತ್ನ್ಯಾಗ ನಾನ್ ಯಾಕೆ ಸಾಯಿಲ್ಲ ಅಂತ ಬನಶಂಕರಿ. ಹೋಲ್ ಬಿಡು. ಈಗ ನಿಂದು ಕನವಳಿನೂ ಬಂದ್, ನಂದು ನೌಕರಿನೂ ಬಿಟ್ಟೆ, ಇಬ್ಲಾರು ಸೇರಿ ಗೋವಾಕರ ಮಂಗಳೂರು ದುಡ್ಯಾಕ ಹೋಗೋಣಂತ.
ಬಂದ್ ಬಿಟ್ಟಿ ಸೇರಿ
ಯಾಕಂದ್ರ ಅಲ್ಲಿ ಜೋಡಿ ಇದ್ದರಿಗೆ ಬಾಳ ಕೆಲಸ ಐತಂತ.
ಯಾಕ ದೋಸ್ತ, ಗೋವಾಕ್ ಹೋಗೋ ತಪ್ಪಿನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ರತ್ನಿ ಬಂದ ಕೇಳಿ ಪ್ಲಾನು ಮಾಡಿದೆ, ಪ್ಲಾನು ಮಾಡಿ ನಾನು ಹಾಳಾಗಿ ಹೋದೆ, ಅಂದುಕೊಂಡಂಗಾಗ್ಲೇ ಇಲ್ಲ, ಗೋವಾಕಂತೂ ಹೋಗ್ಲೇ ಇಲ್ಲ, ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ. ಹಂಗಂದ್ರೆ ನೀ ಮುಂದ್ ಹೋಗ್ ದೋಸ್ತ, ಮುಂದ್ ಹೋಗಿ ನೀ ಫೋನ್ ಹಚ್ಚಿ ನಾನೇ ಬರ್ತೀನಂತ.
ನನಗೆ ಫೋನ್ ಈಗಿನ ಹಚ್ಚೋ ಸೀನ್ ಇಲ್ಲ. ಬಡ ಬಡ ಬಟ್ಟೆ ಪ್ಯಾಕ್ ಮಾಡ್ಕ್ಯಾ, ಗುಡಾಣಿ ಹನುಮಂತನ ಗಾಡಿಗೆ ಹೇಳೀನಿ, ಬಡ ಬಡ ತಗೊಂಡ ಹೋಗೋಣಂತ. ಈಗ ಹಂಗಾರ ತಡ ಯಾಕೆ ಚಲೋ ಮಾಡಂಗಾರ.
ಆಯ್ತು, ಬ್ಯಾಗ್ ತಗೊಂಬ.
ಹತ್ತ ಬಾರ ಹುಡುಗಿ ನನ್ನ ಹೀರೋ ಹೋಂಡ, ನಾಚ ಬ್ಯಾಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕೊಂಡ, ಇಂಡಿಯಾದಾಗ ತೋರಿಸ್ತೇನ ನಿನಗ ಇಂಗ್ಲೆಂಡ್.
ನಿನ್ನ ರೂಪ ಮೆಚ್ಕಂಡ, ಕುಂತಿಲಿ ದೀಪ ಹಚ್ಕಂಡ, ಬಾ ಹುಡುಗಿ ಸಾಕು ನೀ ಎದೆಯಾಗ ಇಟ್ಕಂಡ.
ತಿರುಗ್ಯಾದ ತಾಳಿನ ಕಿಸದಾಗ ಹಾಕೊಂಡ.
ಸಣ್ಣ ಹುಡುಗರ ಆಟ ನೀನು ಇನ್ನೂ ಬಿಟ್ಟಿಲ್ಲ.
ನಿನ್ನಂಗ ನಾ ಖಬರ ಗೆಟ್ಟಿಲ್ಲ.
ನಿನ್ನ ಬಿಟ್ಟು ನನ್ನ ಕಣ್ಣಗ ಯಾರೂ ನಟ್ಟಿಲ್ಲ.
ನಿನಗಿನ್ನು ಬಿಸಿಲು ಮುಟ್ಟಿಲ್ಲ.
ನಿನ್ನಷ್ಟು ಹುಡುಗಿ ನನ್ ಯಾರೂ ಬಳಿದಿಲ್ಲ.
ನಿನ್ನಿಂದ ಯಾರೂ ಎಲ್ಲ ಬಿಟ್ಟು ನಿಂತಿಲ್ಲ.
ಮುಂದಕ್ಕೆ ಇಟ್ಟ ಹೆಜ್ಜೆ ಎಂದು ಹಿಂದಕ್ಕೆ ಇಟ್ಟಿಲ್ಲ.
ಮನೆ ಮುಂದ ಹುಡುಗ ನೀನೆ ಗುಳ್ಳಿ ಕಟ್ಟಿಲ್ಲ.
ಹಂಗಾರ ಬನಶಂಕರಿ ತಗೋ ನೀನು ಬರ್ಚಾಜ್ಗೆ 200, 500, 2000 ತಗೊಂಬಿಡು. ತಗಂದೆ ಹೆಂಗ ನಮ್ಮ ಸಿದ್ದರಾಮಯ್ಯರು ಬಸ್ ಫ್ರೀ ಮಾಡ್ರ, ನೀ ಬಸ್ಸಿ ಬಾ, ನಾ ಮುಂದೆ ಹೋಗ್ತಾನೆ.
ಹೋಗ ಮತ್ತ ಸಿಟ್ಟು ಬಂತು.
ಬೇಡ, ಸಿಟ್ಟು ಮಾಡ್ಕೆ ಬೇಡ, ಹಿಂದೆ ಹೋಗ್ತಾನೆ.
ಹೋಗ್ಬಿಡ್ತೀನಿ ಮತ್ತ ಬದಾಮಿ ವಾಪಸ್.
ಇಲ್ಲ, ಇರೋದ ಆತು ಕೊಟ್ಟನೆ. ನಾ ಇನ್ ಬರ್ಲೇ ಬನಶಂಕರಿ, ಯಾಕಂದ್ರೆ ಬೈಯಾಕತ್ತಾರ ಬಳ ತಾತ ತಾಟ.
ಹೋಗೋಗ.
ನಾ ಬರ್ಲೆ? ಆರಾಮ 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 ಆರಾಮದಿ ಆರಾಮದಿ ಹಂಗಾರ ನಾ ಬರ್ಲೇ ಬನಶಂಕರಿ, ಬರ್ಲೇ?
ನನಗೇನ್ ಧಾಡ ಐತಿ? ಹೆಂಗ್ ಮಾಡ್ತೀನಿ ನೋಡಪ್ಪ, ನೀನ್ ಇಷ್ಟ ಬಂದಂಗ ಮಾಡ್.
ಇಲ್ಲ, ಬಿಡೋದಿಲ್ಲ ಇವ್ರು. ನಾ ಇರ್ತಾನಂದ್ರೆ ಬಿಡೋದಿಲ್ಲ.
ತಗೊಂತಾನ ಮಾಲಕನ ಮೆಟ್ಟ ಯಪ್ಪ, ಹೋಗ್ತೀನಿ ಮನಿಗೆ.
ಹಾ, ಆಯ್ತು, ಬರ್ರಿ ನೀವು. ಬಾಯ್ ಬಾಯ್.
ಹೋಗ್ಯಪ್ಪ ಹೋಗ್ಯಪ್ಪ, ಟಾಟಾ. ಅಲ್ರಿ, ಇಂಥ ನನ್ನ ಮಕ್ಕಳ ಹತ್ರ ಏನಿದೆ ಎಲ್ಲ ಇಸ್ಕೊಂಡು ಇವ್ರು ಸಣ್ಣ ಹಡ್ದ ಕೈ ಬಿಡಬೇಕು.
ಹುಬ್ಬಳ್ಳಿ ಪೋರಿ ಬಂದೇನಿ ಯಾರಿ, ತಿರುಗಿಸ್ಬ್ಯಾಡ ನೀ ಮಾರಿ, ಹುಡುಗಿ ತಿರುಗಿಸ್ಬ್ಯಾಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನಿ ಹವ್ವಾರಿ, ನಿನ್ ಮೇಲೆ ಮನಸ್ಸಾಗಿ ಬಂದೇನಿ ಯವ್ವ, ಹುಚ್ಚಿಡ್ತಾ ಬ್ಯಾಡ ನೀ ಪೋರಿ. ಏ ಹುಡುಗಿ,
ಏನ್ ಎಣ್ಣ?
ಎಣ್ಣ ಅನ್ಬಾರ್ದು ನನಗೆ, ಮಾಮ ಅನ್ನ. ಚುಟು ಚುಟು ಅಂತೈತೆ.
ಎಲ್ಲಿ ಕಾಕ?
ಅಲ್ಲೇ ಪ್ಯಾಂಟಿನ್ಯಾಗ.
ಅದ ಎಲ್ಲೋ ಕಾಕ? ಹೌದಾ ತಮ್ಮ?
ಚುಟು ಚುಟು ಅನ್ನತೈತಿ ನನಗ, ಚುಮು ಚುಮು ಆಗ್ತೈತಿ. ಚುಟು ಚುಟು ಅನ್ನತೈತಿ ನನಗ, ಚುಮು ಚುಮು ಆಗ್ತೈತಿ. ಹುಬ್ಬಳ್ಳಿ ಪೋರ್.
ನೀ ನನ್ನ ಜೀವ ನಾಟಕ, ನೀ ನನ್ನ ಜೀವ, ಜಗಬೇಡ ನೀ ಮಾವ, ಅಯ್ಯೋ ಜಗಬೇಡ ನೀ ಮಾವ. ನಿನ್ನ ಮೇಲೆ ಮನಸ್ಸಾಗಿ ಬಂದೇನ ಅವ್ವಾರ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನ ಅವ್ವ, ಹೊತ್ತಿಸಬೇಡ ನೀ ಮಾವ.
ಹೇಳ ಹುಡುಗಿ.
ಚುಟ್ಟು ಚುಟ್ಟು.
ಎಲ್ಲಿ?
ಗುಳ್ಳು.
ಎಲ್ಲಿ?
ಎಲ್ಲೆಲ್ಲೋ ಚುಟು ಚುಟು ಒಂದೈತೆ, ನಾನು ಚುರು ಚುರು ಆಗ್ತೈತೆ. ಚುಟು ಚುಟು ಒಂದೈತೆ, ನನ್ನ ಚುಮು ಚುಮು ಆಗ್ತೈತೆ. ಬ್ಯಾಳಿ ಬಾಬಾ ಬ್ಯಾಳಿ.
ಮ್ಯಾಗಿಂದ ಮ್ಯಾಗ, ತೆಳಗಿಂದ ತೆಳಗ, ನಡಬರಕಂತೂ ಏನೂ ಇಲ್ಲ. ಎಲ್ಲಿ ನೋಡಿದಾರು ಅಲ್ಲಿ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದಾರು ಅಲ್ಲಿ ಕುಲ್ಲ.
ಅಪ್ಪ ಹಿಂದ ಆಯ್ ಬರಾಕತ್ತಾನ ಮಗ. ಡಾಕ್ಟರ್ ಬಂದ ಮಿತ್ತಾಗ ಬಂದಾನ. ನೀನು ಸ್ವಲ್ಪ ಅಳಗ್ಯಾಡ್ಸಿ ಎಲ್ಲ ಕೈ ಬಿಡು.
ಏನ ಬನಶಂಕರಿ, ಹೆಂಗೈತಿ ಈಗ ನಿನ್ನ ಕಣವಳಿ ವ್ಯಾಪಾರ?
ಆ ಖಾನಾವಳಿ ವ್ಯಾಪಾರ ಮಸ್ತ್ ನಡ್ದೈತಿ. ಅದಾರ ನಾನು ಕರ್ಕೊಂಡು ಹೋಗ್ಬೇಕಂತ ಮಾಡಿ.
ಏ ಬನಶಂಕರಿ, ಹೆಂಗೈತಿ ನಿನ್ನ ಮೈಯಾಗ?
ಆ ನನ್ನ ಮೈ ತುಂಡಿ ಬಿಟ್ಟೈತಿ ತಿಂಡಿ. ಯಾಕ ಒಂದು ಸೂಜಿ ಮಾಡ್ತೀನಿ.
ಹುಡುಗಿ, ನಿನ್ನಂತರಿಗೆ ಮಾಡ್ತೇವಿ. ನನಗೆ ಅಲ್ಲಿ ನೋಯ್ತೈತಿ, ನನಗೆ ಇಲ್ಲಿ ನೋಯ್ತೈತಿ ಅಂದ್ರ ನಾ ಮಾಡೋಣ ನೋಡು. ಯಾಕಂದ್ರ ನಿನ್ನಂತ ಹುಡುಗಿಯರಿಗೆ ಈಗ ನಾವು ಮಾಡೋದ್ ಬಿಟ್ಟೇವ್ಲೇ ಹುಡುಗಿ, ಮಾಡೋದ್ ಬಿಟ್ಟೇವಿ.
ದೋಸ್ತ, ನಮ್ಮಂತ ಹೊರ್ರಿದ ಹುಡುಗಿಯರ ಸೂಜಿ ಮಾಡದ ಮತ್ತೆ ಗೋರಿಗ ಮುದುಕಿಯರ ಮಾಡ್ತೀನಿ.
ಹುಡುಗಿ, ಅವ್ರಿಗೆ ಮಾಡಿದ್ರೆ ಎಷ್ಟೋ ವಾಸಿ ಇರ್ತೈತಿ.
ಮತ್ತೆ ನಮ್ಮ ಮಾಡಿದ್ರೆ ಪಾಪ ಬರ್ತೈತಿ.
ಯಾಕಂದ್ರ ಡಾಕ್ಟರ್ ಸಹಾಯ ಹಣ ಉಳಿಸಿದ ಅಂದ್ರ ಡಾಕ್ಟರ್ ಬಾದಾಮಿಗೆ ಪುಣ್ಯಾರ ಬರ್ತೈತಿ.
ಅಂದ್ರ ನಮ್ಮ ಹತ್ರ ಮಾಡಿದ್ರೆ ಪಾಪ ಬರ್ತೈತಿ.
ಬಿಡಲೇ ಹುಡುಗಿ, ನಮ್ಮಂತ ಹುಡುಗರ ಜೊತೆ ಮಾಡಿಸ್ಕೊಳ್ಳೋ ಮಟ್ಟ ಮಾತ್ರ ಸುಮ್ಮನೆ ಇರ್ತಿರ್ಲಿ ಹುಡುಗಿ. ಇಂಜೆಕ್ಷನ್ ಮಾಡಿಸ್ಕೊಂಡು ಹೋದ್ಮೇಲೆ ಅಲ್ಲೇ ಸಂಧ್ಯಾ ಬೈಕ್ ಅಂತ ಹೋಗ್ತೀರಿ ನಾವು.
ಹಿಂಗಾರ ಏನಂತ? ಯಾರ ಬೈಕೊಂಡ್ ಹೋಗಿರ್ಬೇಕಪ್ಪ. ನಾವು ಬೈಯಂಗಿಲ್ಲ ಅಂತ.
ಮಸರ ಹುಡುಗಿ, ಡಾಕ್ಟರ್ನ ಸೂಜಿ ದಪ್ಪ ಐತಿ, ಗಜ ಗಜ ಅಂತ ಚುಚ್ಚಿದ್ರ ನೋವು ಆಗ್ಬಾರ್ದಂತ ಹೇಳಿದೆ ಹುಡುಗಿ, ನೋವು ಆಕತ್ತಂತ ಹೇಳಿದೆ.
ಯಾರ ಬೈದ್ರಬೇಕ್ರಿ, ನಾ ಮಾತ್ರ ಅಂತ ಪಕ್ಕಿ ಅಲ್ರಿ.
ಮಸರ ಹಂಗಾದ್ರ ಹೊಂದ್ಕೊಂಡಂಗೆ ನೋಡಿ ಹುಡುಗಿ ನನಗೆ ಸೂಜಿಗೆ.
ದೋಸ್ತ ಹೊಂದ್ಕೊಂಡ ಬಾಳ ದಿವ್ಸ ಆತು.
ಹಂಗಾದ್ರ ಮಾಡಬಿಡ್ಲೆ
ಏನು?
ಇಂಜೆಕ್ಷನ್.
ತಡ ಯಾಕ ಶುರು ಮಾಡು.
ಹಚ್ಚ ಬಿಡಲ್ಲ ಸ್ಯಾಂಜೋನ್ ಮಜ್ಗೆ.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗೆ.
ಸಿಕ್ಕಲ್ಲಿ ಸಿಟ್ಟ ಕೊಡ್ತಿ, ದಿನಕ್ಕೊಂದು
ಚುಟು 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 ಅಂತೈತಿ ನನಗ ಚುಮು ಚುಮು ಆಗ್ತೈತಿ.
ಎಲ್ಲಿ?
ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗ್ತೈತಿ. ಊರಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈತ, ಇದಕ್ಕೆಲ್ಲ ನೀನಾಗ ಬಡತಿ, ಮತ್ತ್ಯಾಕ ಅನುಮಾನ ಪಡತಿ?
ಶೋಕಿಗೆ ಸಾಲ ಮಾಡಿ ತಂದೀನಿ ಬುಲೆಟ್ ಗಾಡಿ,
ಊರಾಗ
ಎಷ್ಟು
ಏನ ಹುಡುಗಿ?
ಮಾಮ, ಅಪ್ಪ ಬರ್ಬೇಕಿನ್ನ ಅಪ್ಪ.
ಬರ್ರಿ ತಗ, ಬರ್ರಿ ಬರ್ರಿ ತಗ.
ನಮ್ಮಪ್ಪ ಬರೋದು ಕ್ಯಾನ್ಸಲ್.
ಕ್ಯಾನ್ಸಲ್ ಅಂತ ಹುಡುಗಿ, ಯಾಕಂದ್ರೆ ಯಾರು ಜನ ಇಲ್ಲ.
ನಡಿ, ನಿನ್ ನೋಡಿ ಎಲ್ಲಾರು ಎದ್ದು ಹೋಗ್ರ, ಬಾಯ್.